ಸೊ ಹೆಲೋ ಎಲ್ಲರಿಗೂ ನಮಸ್ತೆ. ಆಲ್ರೆಡಿ ನೀವು ತಮ್ನೈಲಲ್ಲಿ ವ್ಲಾಗ್ನ ನೋಡಿರ್ತೀರಾ. ಆ್ಯಕ್ಚುಲಿ ನಂದು instagram ಅಕೌಂಟಲ್ಲಿ ಟೆನ್ ಕೆ ಫಾಲೋಯರ್ಸ್ ಆಗಿದ್ದಾರೆ.
ನನ್ನ ಹಸ್ಬೆಂಡ್ ಟೆನ್ ಕೆನ ಸೆಲೆಬ್ರೇಟ್ ಮಾಡೋಕ್ಕೆ ಅಂತ ಥಿಂಗ್ಸ್ ಎಲ್ಲ ತರೋದಕ್ಕೆ ಹೋಗಿದ್ರು. ಸೊ ಆ ವಿಡಿಯೋನ ಮೊದಲು ಅಟ್ಯಾಚ್ ಮಾಡಿದ್ದೀನಿ, ನೋಡ್ಕೊಂಬನ್ನಿ.
ಹಾ, ಈಗ ನಾವು ಕೇಕ್ ತಗೊಬರೋಣ ಅಂತ ಹೋಗ್ತಾ ಇದೀವಿ.
ಹಾಯ್ ಮಾಡುವ.
ಸೊ ಒಂದು ಮೈಲ್ ಸ್ಟೋನ್ ಏನೋ ರೀಚ್ ಮಾಡಿದ್ದಾರೆ ನಮ್ಮ ಮನೆಯವರು. ಒಂದು ಚಿಕ್ಕ ಸೆಲೆಬ್ರೇಷನ್ ಮಾಡೋಣ ಅಂತ. Let's see. So ಇಷ್ಟೊಂದು ಕೇಕ್ಗಳಿದೆ.
ಸೊ ಗೈಸ್, ಇವಾಗ ಇದನ್ನೆಲ್ಲ ತಂದಿದ್ದಾರೆ ನಾವು ಟೆನ್ ಕೆ ಸೆಲೆಬ್ರೇಟ್ ಮಾಡೋಕ್ಕೆ ಅಂತ. ಸಿಹಿ, ಎಲ್ಲೋಗಿದ್ರಿ ನೀವು? ಆ್ಯಂಡ್ ಕೇಕ್ ಬಂದು ಟೆನ್ ಕೆ ಅಂತ. So let celebrate.
ಯಾರು ನಿಮ್ಮನ್ನ ಈಗ ತಡೆದಿರೋದು?
So guys ನೋಡಿ, ಇವರು ಪ್ರಿಪೇರ್ ಮಾಡ್ತಾ ಇದ್ದಾರೆ ಈ ಥರ.
ಇದಾಣೆಯ ಏ ಕೊಟ್ಟನೆ ಸೊನ್ನೆ ಕೊಡೋದ್ರೆ
ಒನ್.
ಅಥವಾ ಏನ್ ಜಾಯಿನ್ ಮಾಡ್ಬೇಕು ನಾವು?
ಸೊನ್ನೆ ಇಲ್ವಲ್ಲ?
ಇದು ಸೊನ್ನೆನಾ?
ಸೊ ಇವಾಗ ನಾನು ರೆಡಿಯಾಗಿ ಬರ್ತೀನಿ ಅಷ್ಟರಲ್ಲಿ. ಗೈಸ್, ಇವರು ಇದೆಲ್ಲ ಪ್ರಿಪೇರ್ ಮಾಡ್ತಾ ಇದ್ದಾರೆ ಸೆಲೆಬ್ರೇಟ್ ಮಾಡೋಕ್ಕೆ ಅಂತ. ಸೊ ನಾನು ಇವಾಗ ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ರೆಡಿಯಾಗಿ ಬರ್ತೀನಿ. Thank you cake ಎಲ್ಲ ತಂದು ಸೆಲೆಬ್ರೇಟ್ ಮಾಡಿದ್ದಕ್ಕೆ. ಸೊ ಹೆಂಗೆ ಅನಿಸ್ತಿದೆ? How happy are you ನಂದು ಟೆನ್ ಕೆ ರೀಚ್ ಆಗಿದ್ದಕ್ಕೆ?
Ten K is a small step. You reach for a bigger goal. One million reach ಆಗು.
ಹ್ಞೂ, thank you.
Do what you like.
ಅಷ್ಟೇನಾ? ಖುಷಿ ಆಯ್ತಾ ಟೆನ್ ಕೆ ಆಗಿದ್ದಕ್ಕೆ?
ಯಾ, ನಿಮ್ಗೆ ತುಂಬ ಖುಷಿಯಾಗಿದೆ ಅನಿಸುತ್ತೆ. ಸೊ ನಿಮ್ಮ ಖುಷಿನೇ ನಮ್ಮ ಖುಷಿ.
ನಿಂಗೆ ಖುಷಿ ಆಗಿಲ್ಲ?
That is enough. ಹಾಂ, ನಿಮ್ಮ ಖುಷಿ ಆದರೆ ನಮಗೆ ಖುಷಿ.
Okay, once again thank you.
ಇಲ್ಲಿ ಹಂಗಲ್ಲ, congratulations.
Fake luck and good luck.
Thank you, congratulation. ತಾತ ತಾತ. ನಮ್ಮ ಮನೆಗೆ ನನ್ನ ತಮ್ಮ ಬಂದಿದ್ದಾನೆ. ಸೊ ಹೆಂಗನ್ಸುತ್ತೆ ನನ್ನ instagram ten K reach ಆಗಿದೆ, ಏನು ಹೇಳ್ತೀರಾ?
ಟೆನ್ ಕೆ ಇರೋದ್ರ ಪಕ್ಕ ಇನ್ನೊಂದು ಸೊನ್ನೆ ಆಗಿ ಹಂಡ್ರೆಡ್ ಕೆ ಆಗಲಿ, ನೆಕ್ಸ್ಟ್ ಒನ್ ಮಿಲಿಯನ್ ಆಗಲಿ, ಇನ್ನೂ ದೊಡ್ಡದಾಗಿ ಬೆಳೀಲಿ ಅಂತ ಹೇಳ್ತೇನೆ.
ಹ್ಞೂ, Thank you. ಇವನು ನನ್ನ ಮೈದ್ನ, ಆಲ್ಮೋಸ್ಟ್ ಎಲ್ಲ ವ್ಲಾಗಲ್ಲಿ ನೋಡಿರ್ತೀರಾ, ಗೌಡ ಅಂತ. ಸೊ ಹೆಂಗ ಅನಿಸ್ತಿದೆ ಗೌಡ, ಏನು ಹೇಳೋಕೆ ಇಷ್ಟಪಡ್ತೀರಾ ನೀವು?
ಹಿಂಗೆ ಬೆಳೀಲಿ.
ಹ್ಮ್
ತಡೆಯಕ್ಕಾಗಲ್ಲ ಸರ್.
ಕಂಗ್ರ್ಯಾಚುಲೇಷನ್ಸ್, ಒಳ್ಳೇದಾಗ್ಲಿ ಅಷ್ಟೇ.
ಹಾಂ ಹಾಂ Thank you thank you ಎಲ್ಲರಿಗೂ ನಿಮ್ಮ ಎಫರ್ಟ್ಸ್ಗೆ.
ಹೇಳಂಗಿಲ್ಲ, ಬಿಡಂಗಿಲ್ಲ.
ಬಿಡಂಗಿಲ್ಲ.
ಫೋರ್ ವಿಡ್ತು, ಸಿಕ್ಸ್ ಡೆಪ್ತ್ ಕೇಳಿದ್ದೀನಿ.
ಲೈಕ್ ಇದು ಆಲ್ಮೋಸ್ಟ್ ನಂದು ಟೂ ಇಯರ್ಸ್ ಡ್ರೀಮ್ ಅಂತ ಹೇಳ್ಬೋದು. ಬೇರೆಯವ್ರದ್ದೆಲ್ಲ ಟೆನ್ ಕೆ ಫಾಲೋಯರ್ಸ್ ಅದೆಲ್ಲ ನೋಡಬೇಕಾದ್ರೆ ನಂದು ಯಾವಾಗಪ್ಪ ಟೆನ್ ಕೆ ಆಗುತ್ತೆ ಅಂತ ವೆಯ್ಟ್ ಮಾಡ್ತಾ ಇದ್ದೆ. ಫಸ್ಟ್ ಆಫ್ ಆಲ್ ಯಾರ್ಯಾರು ನನಗೆ ಫಾಲೋವರ್ಸ್ ಇದ್ದೀರಾ, ಯಾರ್ಯಾರು ನನಗೆ ಸಪೋರ್ಟ್ ಮಾಡ್ತೀರಾ, ಸೊ ಅವ್ರಿಗೆಲ್ಲ thank you thank you thank you thank you thank you so much ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬಾ ಖುಷಿ ಆಯಿತು ಟೆನ್ ಕೆ ಆದಾಗಂತೂ. ನನ್ನ ಪ್ರೊಫೈಲ್ನ ನೋಡೋಕ್ಕೆ ನನಗೊಂಥರ ಇವಾಗ ಖುಷಿ ಆಗ್ತಾ ಇದೆ. ಸೊ ಇನ್ನು ಮೋರ್ ಆ್ಯಂಡ್ ಮೋರ್ <laughs> ಇನ್ನು ತುಂಬ ಜನನ ರೀಚ್ ಮಾಡಬೇಕು ಆ್ಯಂಡ್ ಇನ್ನೂ ಅದು ಬೇಗ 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 ಹಂಡ್ರೆಡ್ ಕೆ ಆಗಲಿ ಅಂತ ಇಷ್ಟಪಡ್ತೀನಿ. ಸೊ ಟೆನ್ ಕೆ ಅಂದರೆ ಫಸ್ಟ್ ಮೈಲ್ ಸ್ಟೋನ್ನ ನಾನು ರೀಚ್ ಮಾಡಿದ್ದೀನಿ. ಆ್ಯಂಡ್ ನನ್ನ ಹಸ್ಬೆಂಡ್ ಕೂಡ ಕೇಕ್ ತಂದು ಸೆಲೆಬ್ರೇಟ್ ಮಾಡಿದ್ರು. ಸೊ ತುಂಬಾ ಖುಷಿ ಆಯಿತು. ಲೈಕ್ ಅದು ಚಿಕ್ಕದು ದೊಡ್ಡದು, ಬಟ್ ಅದನ್ನು ಸೆಲೆಬ್ರೇಟ್ ಮಾಡಬೇಕು ಅಂತ ಅವ್ರಿಗೆ ಮನಸ್ಸಲ್ಲಿರುತ್ತೆ. ಆ್ಯಂಡ್ ಅವರು ಅದಕ್ಕೆಲ್ಲ ಕಷ್ಟಪಟ್ಟು ಹೋಗಿ ಎಲ್ಲ ತರ್ತಾರಲ್ಲ, ಸೊ ಅದು ದೊಡ್ಡ ವಿಷಯ ಅಂತ ಹೇಳ್ಬೋದು. ಅಷ್ಟೇ ಗೈಸ್, ನಾನು ಇನ್ಸ್ಟಾಗ್ರಾಮ್ನ ಆ್ಯಕ್ಚುಲಿ ಮುಂಚೆ ಪ್ರೈವೇಟ್ ಇತ್ತು. ನಮಗೆ ಇವಾಗೆಲ್ಲ ಫೀಲ್ ಆಗುತ್ತೆ. ನಾನು ನನ್ನ ಫ್ರೆಂಡ್ಸ್ ಎಲ್ಲ ಅದನ್ನೇ ಮಾತಾಡ್ತಾ ಇರ್ತೀವಿ. ಇವಾಗ ಆಲ್ಮೋಸ್ಟ್ ಎಲ್ಲರೂ ತುಂಬ ಫಾಲೋವರ್ಸ್ ಇರ್ತಾರೆ. ನಾವು ಆಫೀಸ್ಗೆಲ್ಲ ಹೋಗ್ಬೇಕಾದ್ರೆ ರೀಲ್ಸ್ ಎಲ್ಲ ಮಾಡ್ತಾಯಿದ್ವಿ. ಛೇ, ನಾವು ಯಾಕೆ ಅವಾಗೆಲ್ಲ ಪ್ರೈವೇಟಲ್ಲಿ ಇಟ್ಕೊತಿದ್ವಿ, ಭಯ ಪಡ್ತಿದ್ವಿ, ಪಬ್ಲಿಕ್ಕಿಗೆ ಹಾಕಿದ್ರೆ ತುಂಬ ಬ್ಯಾಡ್ ಕಮೆಂಟ್ಸ್ ಬರುತ್ತೆ ಆ ಥರ ಎಲ್ಲ ಅನ್ಕೊತಾ ಇದ್ವಿ. ಸೊ ಹಾಗಾಗಿ ನಾವು ಪ್ರೈವೇಟಲ್ಲೇ ಅಕೌಂಟ್ನ ಮೇಂಟೈನ್ ಮಾಡ್ತಾ ಇದ್ವಿ. ಅದನ್ನೇ ಇವಾಗ ತುಂಬ ಸಲ ಅನಿಸುತ್ತೆ, ಆವಾಗಲೇ ಯಾಕೆ ವ್ಲಾಗ್ ಸ್ಟಾರ್ಟ್ ಮಾಡಲಿಲ್ಲ, ಆವಾಗಲೇ ಯಾಕೆ ಇನ್ಸ್ಟಾಗ್ರಾಮ್ ಅಕೌಂಟ್ನ ಪಬ್ಲಿಕ್ ಮಾಡಲಿಲ್ಲ ಅಂತ. ಲೈಕ್ ಏನಂತಂದರೆ ಒಳ್ಳೆ ರೀತಿಯಲ್ಲಿ ನಾವು ವೀಡಿಯೋಸ್ನ ಮಾಡಿದ್ರೆ, ಆ್ಯಕ್ಚುಲಿ ಒಳ್ಳೆ ವಿಡಿಯೋಸ್ ಮಾಡಿದ್ರೂ ಅದನ್ನು ಅವರು ನೋಡೋ ರೀತಿ ಮೇಲೆ ಹೋಗುತ್ತೆ. ಸೊ ಹಾಗಾಗಿ ಬ್ಯಾಡ್ ಕಮೆಂಟ್ಸ್ಗೆಲ್ಲ ತಲೆ ಕೆಡಿಸ್ಕೊಬಾರ್ದು. ನನ್ನ ಪ್ರಕಾರ ನಾವು ಒಳ್ಳೇದು ಮಾಡ್ತಿದ್ದೀವಿ, ನಮಗಿಷ್ಟ ಆಗಿದೆ, ಅದು ಕರೆಕ್ಟಾಗಿದೆ ಅಂತಂದರೆ ಬ್ಯಾಡ್ ಕಮೆಂಟ್ಸಿಗೆ ತಲೆ ಕೆಡಿಸ್ಕೊಳ್ಳೋ ನೆಸೆಸಿಟಿ ಇಲ್ಲ. ಒಬ್ಬರು ನೋಡೋ ರೀತಿನೇ ಬೇರೆ ಇರುತ್ತೆ, ಒಬ್ಬರು ಅದನ್ನು ಪಾಸಿಟಿವ್ ಆಗಿ ತಗೋತಾರೆ, ಒಬ್ಬರು ನೆಗೆಟಿವ್ ಆಗಿ ತಗೋತಾರೆ. ಸೊ ಅಷ್ಟೇ ಗೈಸ್, ಒನ್ಸ್ ಅಗೇನ್ ಎಲ್ಲರಿಗೂ ತುಂಬಾ thank you. ಯಾ, ನಾನು ಯೂಟ್ಯೂಬ್ನ ಪಬ್ಲಿಕ್ ಹಾಕಿ ಆಲ್ಮೋಸ್ಟ್ ಡಿಸೆಂಬರ್ ಬಂದರೆ ಟೂ ಇಯರ್ಸ್ ಆಗುತ್ತೆ. ಸೊ ಟೂ ಇಯರ್ಸಿಂದ ತುಂಬಾ ತುಂಬ ಸ್ಟ್ರಗಲ್ ಇದೆ. ನನ್ನ ಜೊತೆ ಇದ್ದವರಿಗೆ, ನನ್ನ ಹಸ್ಬೆಂಡಿಗೆ, ನನ್ನ ಫ್ರೆಂಡ್ಸಿಗೆ ಗೊತ್ತಿರುತ್ತೆ ಎಷ್ಟು ಸ್ಟ್ರಗಲ್ ಇದೆ. ಯೂಟ್ಯೂಬಲ್ಲಿ ಇನ್ಸ್ಟಾಗ್ರಾಮಲ್ಲಿ ಫಾಲೋವರ್ಸ್ ಆಗಬೇಕಂತಂದರೆ ಕಂಟಿನ್ಯೂಟಿ ಇರಬೇಕು, ಎಲ್ಲೋದ್ರೂ ವೀಡಿಯೋ ಮಾಡಬೇಕು, ಟೈಮ್ ಮಾಡ್ಕೊಂಡು ಎಡಿಟ್ ಮಾಡಬೇಕು. ಸೊ ಅದೆಲ್ಲ ಇರುತ್ತೆ. ಅಷ್ಟೆಲ್ಲ ಕಷ್ಟಪಟ್ಟಿದ್ದಕ್ಕೂ ಇವತ್ತು ಸಾರ್ಥಕ ಅನ್ನೋ ಥರ ಫೀಲ್ ಆಗ್ತಾಯಿದೆ. ಸೊ ನಿಮ್ಮ ಪ್ರೀತಿಗೆ once again thank you so much. ತುಂಬ ಖುಷಿ ಆಯಿತು ನನ್ನ ಹಸ್ಬೆಂಡ್ ಸೆಲೆಬ್ರೇಟ್ ಮಾಡಿದ್ದು ಕೂಡ. ಸೊ ಹೀಗೆ ವಿಡಿಯೋ ಮಾಡ್ತಾ ಇರ್ತೀನಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ನಿಮ್ಮ ಪ್ರೀತಿ ನನ್ನ ಮೇಲೆ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾರಾ, ಸೊ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಟಾಟಾ, ಬಾಯ್.